AITUC ಜಿಂದಾಬಾದ್. ರೈತ ವಿರೋಧಿ ನೀತಿಗಳನ್ನು ಹಿಂಪಡೆಸಿ, ಹಿಂಪಡೆಸಿ. SKM ಜಿಂದಾಬಾದ್. ಕಾರ್ಮಿಕ ರೈತ ವಿರೋಧಿ ನೀತಿಗಳನ್ನು ಹಿಂಪಡೆಸಿ, ಹಿಂಪಡೆಸಿ. ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ.
ದೇಶವ್ಯಾಪಿ ಪ್ರಮುಖವಾಗಿ ಕೇಂದ್ರ ಕಾರ್ಮಿಕ 10 ಸಂಘಟನೆಗಳು ಇವತ್ತು ಏನು ದೇಶವ್ಯಾಪಿ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ನಮಗೀಗ ಬಂದಿರೋ ಎಲ್ಲ ಮಾಹಿತಿಗಳ ಪ್ರಕಾರ ದೇಶದಲ್ಲಿ ಸುಮಾರು 30 ಕೋಟಿ ಜನ ಕಾರ್ಮಿಕರು ಕೆಲಸಗಳನ್ನ ಸ್ಥಗಿತ ಮಾಡಿ ಇವತ್ತು ರಸ್ತೆಗಿಳಿದಿದ್ದಾರೆ. ಅದರ ಭಾಗವಾಗಿ ಮೈಸೂರಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ರಸ್ತೆಗಿಳಿದಿದ್ದಾರೆ. ಇದರ ಜೊತೆಗೆ ನಮಗೆ ರೈತ ಅಂದ್ರೆ ಕಿಸಾನ್ ಮೋರ್ಚಾ ಏನಿದೆ ಅಖಿಲ ಭಾರತ ಮಟ್ಟದಲ್ಲಿ, ಅವರು ಸಹ ಸಂಪೂರ್ಣವಾಗಿ ಇದಕ್ಕೆ ಬೆಂಬಲಿಸಿ ಎಲ್ಲ ಕಡೆ ಭಾಗವಹಿಸ್ತಾ ಇದ್ದಾರೆ. ಗ್ರಾಮೀಣ ಬಂದ್ಗೂ ಅವರು ಕರೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಉದ್ದೇಶ ಅಂದ್ರೆ ಮುಷ್ಕರದ ಉದ್ದೇಶ ಏನಿದೆ, ಕೇಂದ್ರ ಸರ್ಕಾರ ವಿಶೇಷವಾಗಿ ಏನು ಲೇಬರ್ ಕೋಡ್ಗಳನ್ನ ತಂದಿದೆ ಅದನ್ನ ರದ್ದು ಮಾಡಬೇಕು. ಕಾರ್ಮಿಕರ ಕನಿಷ್ಠ ವೇತನ 35,000 ರೂಪಾಯಿಗೆ ಹೆಚ್ಚಿಸಬೇಕು, ಪಿಂಚಣಿಯನ್ನ 9,000 ಮಾಡಬೇಕು. ಈ ಮಾಲೀಕರ ಪರವಾದ ನೀತಿಗಳನ್ನ ಏನ್ ತಗೊಂಡ್ ಬರ್ತಾ ಇದ್ದಾರೆ ಅಭಿವೃದ್ಧಿ ಹೆಸರಲ್ಲಿ, ಇದನ್ನ ಕಾರ್ಮಿಕರು ಸಂಪೂರ್ಣವಾಗಿ ಖಂಡಿಸ್ತಾ ಇದ್ದಾರೆ ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸರ್ಕಾರ ಮುಂದಿನ ದಿನಗಳಲ್ಲಿ ಅದನ್ನ ವಾಪಸ್ ತೆಗೆದೇ ಇದ್ರೆ ಇನ್ನು ದೊಡ್ಡ ಮಟ್ಟದಲ್ಲಿ ಅಂದ್ರೆ ದಿನಗಳಗಟ್ಟಲೆ ಹೋರಾಟ ಮಾಡುವಂತ ದಿನ ದೂರ ಇಲ್ಲ ಅನ್ನೋದನ್ನ ಸರ್ಕಾರಕ್ಕೆ ನಾವು ಈ ಮೂಲಕ ಎಚ್ಚರಿಸೋದಕ್ಕೆ ಇಷ್ಟಪಡ್ತೀನಿ.
ಕಾರ್ಮಿಕ ಸಂಘಟನೆಗಳು, 8 ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು, ರಾಜ್ಯ ಸರ್ಕಾರಿ ನೌಕರರು, ಕೇಂದ್ರ ಸರ್ಕಾರಿ ನೌಕರರು, ಬ್ಯಾಂಕ್ ನೌಕರರು, LIC ನೌಕರರು, ತೈಲ ಕ್ಷೇತ್ರದ ನೌಕರರು, ಹೀಗೆ ಸಾರಿಗೆ ನೌಕರರು, ಕಟ್ಟಡ ಕಾರ್ಮಿಕರು, ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಆಶಾ, ಅಂಗನವಾಡಿ, ಪಂಚಾಯಿತಿ, ಕಟ್ಟಡ, ಬೀದಿ ಬದಿ ವ್ಯಾಪಾರಿಗಳು, ಹೀಗೆ ಎಲ್ಲ ದುಡಿತಕ್ಕಂಥ ಜನ ಇವತ್ತು ದೇಶದಲ್ಲಿ ಏನು ಸುಮಾರು 25ರಿಂದ 30 ಕೋಟಿ ಜನ ಇವತ್ತು ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿ ವಿರುದ್ಧ ಮತ್ತೆ ಕಾರ್ಮಿಕರನ್ನ ಜೀತದಾಳನ್ನಾಗಿ ಮಾಡಲು ಈಗಾಗಲೇ ಲೋಕಸಭೆ ಹಾಗೂ ರಾಜ್ಯಸಭೆ ಒಪ್ಪಿರ್ತಕ್ಕಂತಹ ನಾಲ್ಕು ಸಂಹಿತೆಗಳನ್ನು ಇವತ್ತು ವಾಪಸ್ ಪಡಿಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಪ್ರಮುಖ 4 ಬೇಡಿಕೆಗಳನ್ನು ಅಂತಂತಂದ್ರೆ, ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಕಾರ್ಪೊರೇಟ್ ಬಂಡವಾಳಗಾರರ ಪರವಾಗಿ 4 ಸಂಹಿತೆಗಳನ್ನು ಏನು ಮಾಡಿದ್ದಾರೆ ಅದನ್ನು ರದ್ದುಪಡಿಸಬೇಕು ಅಂತಕ್ಕಂಥದ್ದು. ಮತ್ತೆ ಇವತ್ತು ಏನು ಕಾರ್ಮಿಕರು ದುಡಿಮೆ ಮಾಡಿ ಉತ್ಪಾದನೆ ಮಾಡಿದ್ರೆ ಮಾಲೀಕರಿಗೆ ಇನ್ಸೆಂಟಿವ್ ಕೊಡುವಂತಕ್ಕಂಥ ಯೋಜನೆ ಏನಿದೆ ಅದನ್ನು ರದ್ದು ಮಾಡಬೇಕು ಅಂತ ಹೇಳಿ, ಹಣಕಾಸು ವಲಯದಲ್ಲಿ ಇವತ್ತು ದೊಡ್ಡ ದೊಡ್ಡ ಕಾರ್ಪೊರೇಟ್ ಕುರುಗಳು ತೆಗೆದುಕೊಂಡಿರ್ತಕ್ಕಂಥ ಸಾಲವನ್ನು ಇವತ್ತು ವಾಪಸ್ ಮಾಡದೆ ದೊಡ್ಡ ಪ್ರಮಾಣದಲ್ಲಿ ಸಾರ್ವಜನಿಕರ ಹಣವನ್ನು ಬಂಡವಾಳಗಾರರು ನುಂಗಿದ್ದಾರೆ. ಹಾಗಾಗಿ ಯಾರು ಸರ್ಕಾರಿ ಬ್ಯಾಂಕ್ಗಳಿಂದ, ಖಾಸಗಿ ಬ್ಯಾಂಕ್ಗಳಿಂದ, ಹಣಕಾಸು ಸಂಸ್ಥೆಗಳಿಂದ ಸಾಲವನ್ನು ತೆಗೆದುಕೊಂಡಿದ್ದಾರೆ ಬಂಡವಾಳಗಾರರು, ಅದನ್ನು ವಾಪಸ್ ಪಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಸೇರಿಕೊಂಡು, ಇದಕ್ಕಿಂತ ಪ್ರಮುಖವಾಗಿ ರಾತ್ರಿ ಪಾಳೆಯಲ್ಲಿ ಮಹಿಳೆಯರನ್ನ ಅಪಾಯಕಾರಿ ಕೆಲಸಗಳಲ್ಲಿ ಕೆಲಸ ಮಾಡಿಸಬಾರ್ದು ಅಂತ ಇದೆ. ಅದನ್ನು ವಿರೋಧಿಸಿ ಇವತ್ತು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಅದಲ್ಲದೆ ಕೆಲಸದ ಅವಧಿಯನ್ನು 12 ಗಂಟೆಗಳ ಕಾಲ ಹೆಚ್ಚಿಸುವಂಥದ್ದು ಬೇಡ, 8 ಗಂಟೆಗಳ ಕಾಲ ಕೆಲಸ ಇರಬೇಕು ಅಂತಕ್ಕಂಥದ್ದಿದೆ. ಈಗ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು, ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಇರ್ಬೋದು, ರಾಜ್ಯದಲ್ಲಿನ ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ಬಂಡವಾಳಗಾರರನ್ನ ಇವತ್ತು ಓಲೈಸುವಂಥ ಕೆಲಸ ಮಾಡ್ತಾ ಇದೆ. ಕನಿಷ್ಠ ಕೂಲಿ ಜಾರಿ ಮಾಡಿ ಅಂತ ಹೇಳಿದ್ರೆ ಅದನ್ನ ಜಾರಿ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಸಹ ಮೈಸೂರಿನಲ್ಲಿ ಹಲವಾರು ಕಾರ್ಖಾನೆಗಳಲ್ಲಿ 10,000 ರೂಪಾಯಿ, 12,000 ರೂಪಾಯಿ ದುಡಿತಾ ಇದ್ದಾರೆ. ಇವರಿಗೆ ಯಾವುದೇ ಆದಂಥ ಸಾಮಾಜಿಕ ಭದ್ರತೆ ಇಲ್ಲ. ಹಾಗಾಗಿ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ಇವತ್ತು ಅಖಿಲ ಭಾರತ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಅದರ ಭಾಗವಾಗಿಯೇ ಇವತ್ತು CITU ನಾಯಕತ್ವದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಹಲವಾರು ಕಾರ್ಖಾನೆಗಳು ಇವತ್ತು ಬಂದಾಗಿದೆ. ಇಡೀ ಜಿಲ್ಲೆಯಾದ್ಯಂತ, ಅದು ಹುಣಸೂರು ಇರ್ಬೋದು, ಪಿರಿಯಾಪಟ್ಟಣ ಇರ್ಬೋದು, ನಂಜನಗೂಡು ಇರ್ಬೋದು, ಕೋಟೆ ಇರ್ಬೋದು, KR ನಗರ ಇರ್ಬೋದು, ಟಿ ನರಸೀಪುರ ಇರ್ಬೋದು, ಅಲ್ಲೆಲ್ಲ CITUವಿನ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ತಮ್ಮ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.